Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿದು ಶನಿವಾರದ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಅರ್ಲಿ ಮಾರ್ನಿಂಗ್ ಎದ್ದೆ. ಎದ್ದು ವಾತಾವರಣ ನೋಡಿದ್ರೆ ತುಂಬ ಚೆನ್ನಾಗಿತ್ತು ಅನ್ನಿಸ್ತು. ನೇಚರೆಲ್ಲ ನೋಡ್ತಾಯಿದ್ರೆ ಒಂಥರ ವೆದರ್ ಕೂಡ ಕೂಲಾಗಿತ್ತು ಮಾರ್ನಿಂಗು. ಸ್ವಲ್ಪ ವಾಕ್ ಮಾಡೋಣ ಒಂದು ಹಾಫ್ ಆನ್ ಅವರ್ ಅಂತೇಳಿ ಸ್ವಲ್ಪ ಬೇಗ ಎದ್ದಿದ್ದೀನಿ. ನಾವು ಮೂವರು ಎದ್ದು ಸ್ವಲ್ಪ ವಾಕ್ ಮಾಡೋಣ ಅಂತ ವಾಕ್ ಮಾಡಿದೆ ಒಂದು ಹಾಫ್ ಆನ್ ಅವರು. ಅದಾದಮೇಲೆ ಬಾಳೆ ದಿಂಡು ತಂದಿದ್ದರು ನಮ್ಮ ಮನೇಲಿ, ಅದನ್ನು ಜ್ಯೂಸ್ ಮಾಡಿ ಕುಡಿದ್ರೆ ಒಳ್ಳೇದಲ್ವ ಎಂಟಿ ಸ್ಟೊಮಕ್ಗೆ. ಏಕೆಂದರೆ ಇದು ಇದು ಬಾಳೆದಿಂಡು ಇಂದ ನಮಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಇದು ಯೂರಿನ್ ಇನ್ಫೆಕ್ಷನ್ ಇರ್ಬೋದು, ಇಲ್ಲ ಯು ಟಿ ಐ ಇನ್ಫೆಕ್ಷನ್ ಇರಬಹುದು, ಗ್ಯಾಸ್ಟ್ರಿಕ್ ಇರ್ಬೋದು, ಜೀರ್ಣಕ್ರಿಯೆಗಿರ್ಬೋದು, ಎಲ್ಲದಕ್ಕೂ ದಿವ್ಯೌಷಧ ಅಂತಲೇ ಹೇಳ್ಬೋದು. ಇದನ್ನು ನಾವು ಬೆಳಗ್ಗೆ ಟೈಮು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇದು ಒಂದನ್ನೇ ಕೂಡ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇಲ್ಲಾಂದರೆ ಬೂದುಗುಂಬಳ ಕೂಡ ಇತ್ತು, ನಾನು ಬೂದುಗುಂಬಳ ಮತ್ತು ಬಾಳೆದಿಂಡು ಎರಡೂ ಹಾಕಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಇದು ಕುಡಿದು ನಾವು ಒಂದು half an hour forty five minutes ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ಮತ್ತು ಇದು ಕಿಡ್ನಿ ಸ್ಟೋನ್ ಇರೋರಿಗೆ, ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ, ಮತ್ತು ಮಲಬದ್ಧತೆ ಇರೋರಿಗೆ ಎಲ್ಲರಿಗೂ ಒಂಥರ ಒಳ್ಳೆ ಇದು ಅಂತಲೇ ಹೇಳ್ಬೋದು. ಅಕಸ್ಮಾತ್ ನಿಮ್ಗೆ ಏನಾದ್ರು ಜ್ಯೂಸ್ ಏನಾದ್ರು ಫ್ಲೇವರ್ ಏನಾದ್ರು ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ಇದನ್ನು ಕೂಡ ನೀವು ಪಲ್ಯ ಥರನೋ ಕೋಸಂಬರಿ ಥರನೋ ಮಾಡ್ಕೊಂಡು ತಿನ್ಬೋದು. ಪಲ್ಯ ಮಾಡಿದ್ರೆ ಸೇಮ್ ಈರುಳ್ಳಿ ಎಲ್ಲ ಹಾಕಿ ಮಾಡ್ಕೊಂಡು ತಿನ್ಬೋದು. ಕೋಸಂಬರಿ ಅಂದರೆ ಹಸಿದೆನೆ ಹೆಚ್ಚಿ ಅದಕ್ಕೆ ಮಾಮೂಲಿ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಒಗ್ಗರಣೆ ಹಾಕೊಂಡು ತಿನ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹೊಟ್ಟೆ ಎಲ್ಲ ಕ್ಲೀನ್ ಮಾಡುತ್ತೆ ಅಂತೇಳಿ, ಕರಳು ಶುದ್ಧ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಒಳ್ಳೆ ಹೊಟ್ಟೆಗೆ ಒಳ್ಳೆ ಔಷಧ ಅಂತಲೇ ಹೇಳ್ಬೋದು. ಬಾಳೆ ದಿಂಡು ಮತ್ತು ಬೂದುಗುಂಬಳ ಒಳ್ಳೆ ಕಾಂಬಿನೇಷನು. ನಾವಿದು ಮೂವರೆಗೆ ಮಾಡ್ತಾಯಿದ್ದೀನಿ ನಾನು. ಬೂ ಬೂದುಗುಂಬಳ ಮೂರು ಪೀಸು, ಇದನ್ನು ಕೂಡ ಒಂದಿಷ್ಟು ತೊಗೊಂಡು ಮೂರು ಜನಕ್ಕೆ ಆಗಂಗೆ ನಾನು ಮಾಡ್ತಾಯಿದ್ದೀನಿ. ಇದು ಬೂದುಗುಂಬಳ ನಾನು ಬೀಜ ಸಮೇತನೇ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದನ್ನ ಹೇಳದ್ನಲ್ಲ ಆಗಲೇ, ಯೂರಿನ್ ಇನ್ಫೆಕ್ಷನ್ ಇರ್ಬೋದು, ಯು ಟಿ ಐ ಇನ್ಫೆಕ್ಷನ್ ಇರ್ಬೋದು, ಹೊಟ್ಟೆಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಇದು ಬೂದುಗುಂಬಳ ಮ ತುಂಬ ಒಳ್ಳೆಯದು. ಮತ್ತು ಇದು ಏನಾದರೂ ಹೊಟ್ಟೆ ವೆಯ್ಟ್ ಜಾಸ್ತಿ ಇದ್ದರೆ ವೆಯ್ಟ್ ಲಾಸ್ ಆಗಲಿಕ್ಕೆ ಕೂಡ ಒಳ್ಳೆ ಜ್ಯೂಸ್ ಅಂತಲೇ ಹೇಳ್ಬಹುದು. ಯಾರಾದರೂ ತುಂಬ ದಪ್ಪ ಇದ್ದರೆ ವೆಯ್ಟ್ ಲಾಸ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಏನಕ್ಕೆ ನಾನು ಎಲ್ಲದಕ್ಕೂ ಮೆಣಸುಕಾಳು ಹಾಕ್ತೀನಿ ಅಂದರೆ, ಇದು ಬೂದುಗುಂಬಳ ಸ್ವಲ್ಪ ತಂಪಿಂದ ಸೇರ ತಂಪಿರುತ್ತೆ, ಹಾಗಾಗಿ ಏನಾದ್ರು ಶೀತ ಆಗ್ಬೋದು ಅಂತ ಶುಂಠಿ ಮತ್ತು ಮೆಣಸು ಸೇರಿಸ್ತೀನಿ. ಅದಾದಮೇಲೆ ಇವತ್ತು ಹುಣ್ಣಿಮೆ ಇದೆ ನೋಡಿ, ವಿಶೇಷ ಶನಿವಾರ ಹುಣ್ಣಿಮೆ ಬಿದ್ದಿದೆ. ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಿ ತಿಂಡಿ ಮಾಡಿ ಎಲ್ಲ ಪೂಜೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ, ಹಾಗಾಗಿ ನಾನು ಇವತ್ತು ಅಂಬ್ಲಿ ಮಾಡೋಣ. ಅಂಬ್ಲಿ ಮಾಡಿ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಸರಿ ಹೋಗುತ್ತೆ. ಮತ್ತು ಸ್ವಲ್ಪ ಬಿಸಿಲು ಬೇರೆ ಜಾಸ್ತಿ ಇತ್ತಲ್ಲ, ಹಾಗಾಗಿ ಬ್ರೇಕ್ಫಾಸ್ಟ್ ಏನು ನಮ್ಮ ಮನೇಲಿ ಬೇಡ ಅಂದರೆ ಜ್ಯೂಸ್ ಕುಡಿದ್ಮೇಲೆ ಎರಡು ಲೋಟ ಅಂಬ್ಲಿನೇ ಕುಡ್ಕೊತೀನಿ, ಅಂಬ್ಲಿನೇ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಅಂಬ್ಲಿಗೊಂದು ಕಡೆ ಇಟ್ಟು ಜ್ಯೂಸನ್ನ ನೋಡಿ ರುಬ್ಬಿ ರುಬ್ಬಿ ನಾನು ಇದು ಹಾಗೇನೂ ಕೂಡ ಫಿಲ್ಟ್ರ್ ಮಾಡಿನೇ ಕುಡಿಬೋದು. ಫಿಲ್ಟ್ರ್ ಮಾಡಿಲ್ಲ ಅಂದರೆ ಕುಡಿಯೋಕೆ ಅಷ್ಟು ಇಷ್ಟ ಆಗಲ್ಲ, ಅದು ನಾರು ನಾರು ಸಿಗ್ತಾ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಅದನ್ನ ಫಿಲ್ಟ್ರ್ ಮಾಡಿ ರಸ ಮಾತ್ರ ತೊಗೊತೀನಿ. ಅದಕ್ಕೆ ಸ್ವಲ್ಪ ಜೇನುತುಪ್ಪ ನಿಂಬೆಹಣ್ಣು ರಸ ಮಿಕ್ಸ್ ಮಾಡಿದ್ರೆ ಇನ್ನೂ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ನಿಂಬೆಹಣ್ಣು ರಸನ ಎಲ್ಲ ಇನ್ಫೆಕ್ಷನ್ಗೂ ಒಳ್ಳೇದಲ್ವಾ, ಮತ್ತು ಜೇನುತುಪ್ಪನೂ ಕೂಡ ಒಳ್ಳೆ ಇದಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಸ್ವಲ್ಪ ಅದು ಫ್ಲೇವರು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬೇಕಿದ್ದರೆ ಯಾರಿಗಾದ್ರೂ ಜೇನುತುಪ್ಪ ಏನಾದ್ರು ಇಷ್ಟ ಆಗಲಿಲ್ಲ ಅಂದರೆ ಬೆಲ್ಲ ಹಾಕೊಬೋದು. ಬೆಳಗ್ಗೆ ಬೆಳಗ್ಗೆ ಬೆಲ್ಲ ಬೇಡ ಅಂತೇಳಿ ಸ್ವೀಟ್ ಏನಕ್ಕೆ ಅಂತೇಳಿ ನಾನು ಜೇನುತುಪ್ಪ ಯೂಸ್ ಮಾಡ್ತೀನಿ. ಯಾಕಂದರೆ ಜೇನುತುಪ್ಪದಲ್ಲೂ ಒಳ್ಳೆ ಪ್ರಾಪರ್ಟಿ ಇರುತ್ತಲ್ವ, ಅದರಿಂದನೂ ಕೂಡ ನಮ್ಮ ದೇಹಕ್ಕೆ ಒಳ್ಳೆ ಆರೋಗ್ಯ, ಒಳ್ಳೆ ಶಕ್ತಿವರ್ಧಕ ಅಂತಲೇ ಹೇಳ್ಬೋದು. ಇದು ಮಕ್ಕಳಿಗೂ ಕೂಡ ಕೊಡ್ಬೋದು. ಮಕ್ಕಳಿಗೂ ಕೊಡೋದ್ರಿಂದ ಇದರಿಂದ ಬುದ್ಧಿಶಕ್ತಿ ಹೆಚ್ಚುತ್ತೆ. ಹಾಗಾಗಿ ನಾವು ಮೂರು ಜನನೂ ಮಾಡಿಕೊಂಡು ಒಂದೊಂದು ಲೋಟ ಕುಡಿದು ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇವತ್ತು ಹೇಳದ್ನಲ್ಲ, ಬ್ರೇಕ್ಫಾಸ್ಟ್ ಏನೂ ಮಾಡಲಿಲ್ಲ, ರಾಗಿ ಅಂಬ್ಲಿನೇ ಮಾಡಿದ್ದೆ, ಅದೇ ಕುಡಿದ್ವು. ಇವತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಶನಿವಾರ ಹುಣ್ಣಿಮೆ ಬಿದ್ದಿದೆ. ಶನಿವಾರ, ಬುಧವಾರ ಮತ್ತು ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ನಾನು ಇದನ್ನು ತೋರಿಸಿದ್ದೀನಿ. ಆ ಥರ ಮಾಡಿ ಯಾರಿಗಾದರೂ ಪದೇ ಪದೇ ಆರೋಗ್ಯ ಏನಾದ್ರು ಕೆಡ್ತಾಯಿದ್ರೆ, ಪದೇ ಪದೇ ಹುಷಾರಿಲ್ಲ ಅಂದರೆ ಒಳ್ಳೆಯದು ಅಂತಲೇ ಹೇಳ್ಬಹುದು. ನಾನು ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಯಾಕಂದರೆ ಶನಿವಾರ, ಬುಧವಾರ ಮತ್ತು ಹುಣ್ಣಿಮೆ ಅಮಾವಾಸ್ಯೆ ದಿನ ಮಾಡ್ಬೋದು ಅಂತ ನಾನು ಕೂಡ ವೀಡಿಯೋದಲ್ಲಿ ನೋಡಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಸಲ ಶನಿವಾರನೇ ಹುಣ್ಣಿಮೆ ಬಿದ್ದಿರೋದ್ರಿಂದ ಎರಡು ಆಗುತ್ತಲ್ವ, ಹಾಗಾಗಿ ಮಾಡೋಣ ಅಂತೇಳಿ ನನ್ನ ಮಗನಿಗೂ ಕೂಡ ನೀನು ಎಲ್ಲ ದೇವಸ್ಥಾನಕ್ಕೆ ಹೋಗೋಣ, ಸ್ವಾಮಿ ದೇವಸ್ಥಾನಕ್ಕೆ ಅಂತೇಳಿ ಅವನಿಗೂ ಕೂಡ ಎಣ್ಣೆ ಹಚ್ಚಿ ಸ್ನಾನಕ್ಕೆ ಹೋಗಪ್ಪ ಅಂತ ಹೇಳ್ತಾ ಇದ್ದೀನಿ. ಅವನು ಸ್ನಾನ ಮಾಡ್ಕೊಂಬಂದ, ನಾನು ಸ್ನಾನ ಮಾಡ್ಕೊಂಬಂದು ಮನೇಲೆಲ್ಲ ಪೂಜೆ ಮಾಡಿ, ಪೂಜೆ ಮಾಡಾದ್ಮೇಲೆ ಉತ್ತರ ದಿಕ್ಕು ಇಲ್ಲಾಂದರೆ ಪೂರ್ವ ದಿಕ್ಕು ಕುತ್ಕೊಂಡು ನಾವು ಈ ಕೆಲಸ ಮಾಡಬೇಕಾಗತ್ತೆ. ಇದಕ್ಕೇನಿಲ್ಲ, ಮನೇಲಿರೋ ಅಂತಂದೇ ನಾವು ಅದನ್ನ ಹಚ್ಚಿ ಅದನ್ನ ಉರಿಸಿ ಅದು ಬೂದಿನ ತೆಗೆದು ಅದು ನಾಳೆ ಬೆಳಗ್ಗೆ ತುಳಿದಿರೋ ಜಾಗಕ್ಕೆ ಹಾಕಿದ್ರೆ ಆಯಿತು. ವಾರಕ್ಕೆ ಎರಡು ದಿನನೋ ಇಲ್ಲಾಂದರೆ ಆಗಲಿಲ್ಲ ಅಂದರೆ ತಿಂಗಳಿಗೆ ಎರಡು ದಿನ ಅಮಾವಾಸ್ಯೆ ಹುಣ್ಣಿಮೆ ಮಾಡಿದ್ರೂ ಪರವಾಗಿಲ್ಲ. ಇದಕ್ಕೆ ಏನೇನಪ್ಪ ಬೇಕು ಅಂದರೆ, ಒಂದು ಮಣ್ಣಿನ ದೀಪ, ಹಳೇದು ಮನೇಲಿರೋದಿದ್ರೂ ಪರವಾಗಿಲ್ಲ. ಅದಕ್ಕೆ ಒಂದು ಪಲಾವ್ ಎಲೆ, ಒಂದು ಏಲಕ್ಕಿ, ಐದು ಲವಂಗ, ಎರಡು ಕರ್ಪೂರ, ಒಂದು ಐದು ಬೇವಿನ ಎಲೆ. ನಾನು ಯುಗಾದಿ ಹಬ್ಬಕ್ಕೆ ತರಿಸಿದ್ದೆ ಬೇವಿನ ಎಲೆ ಇತ್ತು, ಒಣಗಿಸಿಟ್ಟಿದ್ದೆ ಪುಡಿ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಮೊದಲು ಪಲಾವ್ ಎಲೆನ ಸಣ್ಣ ಸಣ್ಣ ಪೀಸ್ ಮಾಡಬೇಕು. ಆಮೇಲೆ ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ. ಆಮೇಲೆ ಬೇವಿನ ಎಲೆ ಹೇಳದ್ನಲ್ಲ, ಐದು ಬೇವಿನ ಎಲೆ, ಅದ್ರ ಹೊಗೆಯಿಂದ ನಮ್ಮ ಮನೇಲಿ ಪಾಸಿಟಿವ್ ವೈಬ್ಸ್ ಕೂಡ ಬರುತ್ತೆ. ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಹೋಗಲಿ ಅಂತಲೇ ಅನಿಸುತ್ತೆ. ಇದೆಲ್ಲ ಹಾಕಿ ನಾವು ಹಚ್ಚೋದ್ರಿಂದ ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬಹುದು. ಇದಕ್ಕೆ ಐದು ಲವಂಗ ಹಾಕ್ತಾಯಿದ್ದೀನಿ ನೋಡಿ, ಐದು ಲವಂಗ, ಎರಡು ಕರ್ಪೂರ, ಇಷ್ಟನ್ನು ಹಾಕಿ ನಾವು ಮೊದಲು ದೇವರಿಗೆ ಪ್ರಾರ್ಥನೆ ಮಾಡಬೇಕು. ಆರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ ಬಗ್ಗೆ ನಾವು ಕೇಳಿಕೊಂಡು, ಆರೋಗ್ಯದ ಬಗ್ಗೆನೇ ನಾವು ಕೇಳಿಕೊಂಡು ಮತ್ತು ದೇವ್ರನ್ನ ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಬೇಕು. ನಿಮ್ಗೆ ಯಾವುದಿರುತ್ತೆ ಇಷ್ಟ ದೈವ, ಆ ದೈವನ ಪ್ರಾರ್ಥನೆ ಮಾಡಿಕೊಂಡು ಅದ್ರ ಮಂತ್ರ ಹೇಳ್ಕೊಂಡು, ದೇವ್ರ ಮಂತ್ರ ಹೇಳ್ಕೊಂಡು ನಾವು ಹಚ್ಚಿ ಅದು ಹುರಿದು ಬೂದಿ ಆಗೋವರೆಗೂ ಕೂಡ ನಾವು ಅದ್ರ ಮುಂದೆನೇ ದೇವ್ರ ಪ್ರಾರ್ಥನೆ ಮಾಡ್ತಾ ಕೂತ್ಕೋಬೇಕಾಗತ್ತೆ. Just five to ten minutes ಒಳಗೆ ಅದು ಹುರಿದು ಎಲ್ಲ ಪೂರ್ತಿ ಬೂದಿ ಆಗುತ್ತೆ. ಅಷ್ಟು ಮಾಡಿದ್ರೆ ಮುಗೀತು. ನೋಡೋಣ, ನಮಗೂ ಸ್ವಲ್ಪ ಆರೋಗ್ಯ ಸಮಸ್ಯೆ, ಹೆಲ್ತ್ ಪ್ರಾಬ್ಲಮ್ ಇದೆ, ಹಾಗಾಗಿ ನೋಡೋಣ ಏನಾದರೂ ಒಂದು ಒಳ್ಳೇದಾಗ್ಬೋದೇನೋ ಅಂತ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ನಿಮಗೂ ಏನಾದರೂ ಹೆಲ್ತಲ್ಲಿ ಏನಾದರೂ ಸಮಸ್ಯೆ ಇದೆ, ಹೆಲ್ತ್ಗೆ ಅಂತಲೇ ಇದು ಮಾಡ್ತಾ ಇರೋದು, ಪದೇ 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 ಆರೋಗ್ಯ ಏನಾದರೂ ಹದಗೆಡ್ತಿದ್ರೆ, ಏನೋ ಮನುಷ್ಯನಿಗೆ ಏನೋ ಒಂದು ಚೆನ್ನಾಗಿರಲ್ಲ, ಒಂದಿನ ಚೆನ್ನಾಗಿದ್ರೆ ಇನ್ನೊಂದು ದಿನಕ್ಕೆ ಚೆನ್ನಾಗಿರಲ್ಲ, ಏನೋ ಮನ್ಸು ಚೆನ್ನಾಗಿರಲ್ವೋ, ಆರೋಗ್ಯ ಚೆನ್ನಾಗಿರಲ್ವೋ, ಒಂದೂ ಗೊತ್ತಾಗಲ್ಲ. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ನಾನು ಒಂದ್ಸಲ ಅಂತ ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿದ್ದೀನಿ. ರಿಸಲ್ಟ್ ಸಿಕ್ಕಿದ್ಮೇಲೆ ಹೇಗಿತ್ತು ಅಂತ ಹೇಳ್ತೀನಿ. ನಿಮ್ಗೆ ಏನಾದ್ರು ಹೆಲ್ತ್ ಪ್ರಾಬ್ಲಮ್ ಇದ್ದರೆ ನೀವು ಕೂಡ ಟ್ರೈ ಮಾಡಿ.
ನೋಡೋಣ. ಯಾಕೆಂದರೆ ಮನುಷ್ಯನಿಗೆ ಆರೋಗ್ಯನೇ ಸಂಪತ್ತು, ಆರೋಗ್ಯವೇ ಭಾಗ್ಯ ಅನ್ನೋ ಹಂಗೆ ಯಾವುದು ಏನೂ ಇಲ್ಲ ಅಂದ್ರೂ ನಾವು ಇರ್ಬೋದು, ಆರೋಗ್ಯ ಮಾತ್ರ ಇರಲೇಬೇಕು ಅನಿಸುತ್ತೆ. ಈಗಿನ ಇದರಲ್ಲಿ ಮನುಷ್ಯನಿಗೆ ಹಣ ಕಾಸುಗಿನ್ನ ಆರೋಗ್ಯ ನೆಮ್ಮದಿ ಹೇಳ್ತಾರಲ್ಲ, ಆನೆನೇ ಮುಖ್ಯ ಅಂದರೆ ಆರೋಗ್ಯ ನೆಮ್ಮದಿನೇ ಮುಖ್ಯ ಅಂತ ಆ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಏಕೆಂದರೆ ಒಂದೊಂದ್ಸಲ ಇಷ್ಟೇ ಏನೇ ಇದ್ರೂ ನಮಗೆ ತಿನ್ನಲಿಕ್ಕೆ ಬಾಯಿದ್ರೂ ಕೂಡ ತಿನ್ನಲಿಕ್ಕಾಗಲ್ಲ, ಆ ಥರ ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಹಾಗಾಗಿ ನಾವು ಆರೋಗ್ಯನ ಯಾವುದೇ ಏನೇ ನೆಗ್ಲೆಕ್ಟ್ ಮಾಡಿದ್ರು ಕೂಡ ಆರೋಗ್ಯದ ಬಗ್ಗೆ ನೆಗ್ಲೆಕ್ಟ್ ಮಾಡಬಾರ್ದು. ನಾನು ಮನೇಲಿ ಪೂಜೆ ಮಾಡಿ ಆ ದೀಪ ಎಲ್ಲ ಹಚ್ಚಿ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡುವರೆ ಆಯಿತು. ನಮ್ಮ ಮನೆ ಹತ್ರ ನಮ್ಮ ಮನೆ ಹತ್ರ ಇರೋ ಸ್ವಾಮಿ ದೇವಸ್ಥಾನದಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ, ಮಾರ್ನಿಂಗ್ ಫೈವ್ ತರ್ಟಿಗೆ ಓಪನ್ ಆದರೆ ನೈಟ್ ಟೆನ್ ಓ ಕ್ಲಾಕ್ವರೆಗೂ ನಾನ್ ಸ್ಟಾಪ್ ಪೂಜೆ ಅಂತೂ ನಡೀತಾನೆ ಇರುತ್ತೆ. ಮಧ್ಯಾಹ್ನ ಕೂಡ ಕ್ಲೋಸ್ ಆಗಲ್ಲ. ಹಾಗಾಗಿ ಯಾವ ಟೈಮ್ಗಾರು ಬರ್ಬೋದು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಬೆಳಗ್ಗೆನೇ ಬಂದು ಹೋಗ್ಬೋದು, ಇಲ್ಲ ಮಧ್ಯಾಹ್ನನಾರು ಬರ್ಬೋದು, ಸಂಜೆನಾರು ಬರ್ಬೋದು. ಹೇಳದ್ನಲ್ಲ, ಫೈವ್ ತರ್ಟಿಗೆ ಓಪನ್ ಆದರೆ ನೈಟ್ ಟೆನ್ವರೆಗೂ ಇರುತ್ತೆ. ಯಾವ ಟೈಮ್ಗೆ ಹೋದ್ರೂ ಪೂಜೆ ಮಾಡಿಕೊಡ್ತಾರೆ, ಯಾವ ಟೈಮ್ಗೆ ಹೋದ್ರೂ ಆರತಿ ಕೊಡ್ತಾರೆ. ಹಾಗಾಗಿ ನಾನು ಹನ್ನೆರಡು ಗಂಟೆಗೆ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೂ ಬಂದು ಹೋಗ್ಬಿಡೋಣ ಅಂತೇಳಿ ಬಂದು ಎಳ್ಬತ್ತಿ ಹೇಳಿದ್ನಲ್ಲ, ಶಂಶನೇಶ್ವರಾಯ ನಮಃ ಅಂತ ಎಲ್ಲ ಹೇಳ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ಮತ್ತು ಬಾಳೆಹಣ್ಣು ಮತ್ತು ತುಳಸಿ ಪ್ರಸಾದ ಕೊಟ್ಟರು. ಎಲ್ಲ ತೊಗೊಂಡು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮನೆಗೆ ಬರ್ತಾಯಿದ್ದೀನಿ. ಇಲ್ಲೂ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇಲ್ಲಿ ಗಣೇಶ ಇದೆ, ಶನಿ ಮಹಾತ್ಮ ಸ್ವಾಮಿ ಇದೆ, ಮತ್ತು ಕಾಲಭೈರವೇಶ್ವರ ಇದೆ. ಈ ಕಡೆ ಒಂದು ಆಂಜನೇಯನ ಗುಡಿ ಇದೆ, ಮತ್ತು ನವಗ್ರಹ ಕಲ್ಲಿದೆ, ಮತ್ತು ಅರಳಿ ಕಟ್ಟೆ ಇದೆ. ಅರಳಿ ಮರ ದೊಡ್ಡದಿದೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡದಿದೆ. ಹಳೇ ಮರ ಅದು, ಹಳೇ ಕಾಲದ ದೇವಸ್ಥಾನ ಅನಿಸುತ್ತೆ. ಸಿಕ್ಕಾಪಟ್ಟೆ ತುಂಬ ದೊಡ್ಡದಿದೆ. ಅವ್ರು ಈಗ ಸ್ವಲ್ಪ ಎಲ್ಲ ಆಲ್ಟ್ರೇಷನ್ ಮಾಡಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನಾಗರ ಕಲ್ಲು ಕೂಡ ಇದೆ, ಎಲ್ಲ ಚೆನ್ನಾಗಿದೆ. ನಾವೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವು. ಯಾಕಂದರೆ ಬ್ರೇಕ್ಫಾಸ್ಟ್ ಕೂಡ ನಾವು ಮಾಡಿರಲಿಲ್ಲ ಬೆಳಗ್ಗೆ, ಹೇಳದ್ನಲ್ಲ ಅಂಬ್ಲಿ ಮಾಡಿದೆ ಅಷ್ಟೇ. ಆಮೇಲೆ ಮನೆಗೆ ಬಂದಮೇಲೆ ನನ್ನ ಮಗ ಮಾಮೂಲಿ ನಂಗೆ ಹೊಟ್ಟೆ ಹಶ್ವಾಗ್ತದೆ ಏನಾದರೂ, ಹಾಗಾಗಿ ಅವನಿಗೆ ಮನೇಲಿ ನೂಡಲ್ಸ್ ಇತ್ತು, ನನಗೆ ವೆಜಿಟೇಬಲ್ಸ್ ಹಾಕಿ ನೂಡಲ್ಸ್ ಮಾಡಿಕೊಡಿ ಅಂತ ಹೇಳ್ದ. ಹಾಗೆ ಮಾಡ್ಕೊಳ್ಳೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಆಗಲೇ ನೋಡಿ ಹನ್ನೆರಡುವರೆ ಒಂದು ಗಂಟೆ ಆಗ್ತದೆ. ಸಿಕ್ಕಾಪಟ್ಟೆ ತುಂಬ ಬಿಸಿಲಿತ್ತು. ನಮ್ಮ ಮನೆ ಬೇರೆ ತರ್ಡ್ ಫ್ಲೋರಲ್ಲಿರೋದು, ಇಳಿದು ಹತ್ಬಿಟ್ಟು ಹೋಗೋ ತನಕ ಅವನಿಗಂತೂ ತುಂಬ ಸುಸ್ತಾಗ್ತಿತ್ತು. ಹೋಗಿದ್ದು ಮಕ್ಕಳಿಗೆ ಏನಾದ್ರಾಗಲಿ ತುಂಬ ಸುಸ್ತಾಗುತ್ತಲ್ವ, ಬಿಸಿಲು ಬೇರೆ ಇತ್ತು. ಹಾಗಾಗಿ ನಾನು ಮನೆಗೆ ಹೋಗಿದ ತಕ್ಷಣವೇ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ನೂಡಲ್ಸ್ ರೆಡಿ ಮಾಡಿ ನೂಡಲ್ಸ್ ಮಾಡಿಕೊಟ್ಟೆ. ಆಮೇಲೆ ನಾನು ಮಧ್ಯಾಹ್ನಕ್ಕೆ ಅಡುಗೆಗೆ ಬೇಳೆದು ಮತ್ತು ತರಕಾರಿಯಾಗಿ ಸಾಂಬಾರು ಮಾಡಿ ಅನ್ನ ಮಾಡಿದೆ. ನೋಡಿ, ಇದು ಈ ಥರ ಇತ್ತು ಇವತ್ತಿನ ವೀಡಿಯೋ. ಮತ್ತು ನಾನು ಹೇಳದ್ನಲ್ಲ ಆರೋಗ್ಯದ ಬಗ್ಗೆ ಅಂತ, ಯಾರಿಗಾರು ದಯವಿಟ್ಟು ಹೆಲ್ತ್ ಏನಾದ್ರು ಪದೇ ಪದೇ ಏನಾದರೂ ಹಾಳಾಗ್ತಿದ್ರೆ, ಏನೋ ಕಾರಣ ಇಲ್ಲದೇ ರೀಸನ್ಸ್ ಇಲ್ಲದೇ ಹುಷಾರು ತಪ್ತಿದ್ರೆ ನೋಡೋಣ ಇದೊಂದು ಮಾಡಿ, ಇದಕ್ಕೇನು ಜಾಸ್ತಿ ಏನು ಖರ್ಚಾಗಲ್ಲ ಅನ್ಕೋತೀನಿ. ಖರ್ಚು ಕೂಡ ಆಗಲ್ಲ, ಟೈಮು ಕೂಡ ಜಾಸ್ತಿ ಹಿಡಿಯೋಲ್ಲ. ನಾವೇನು ಬೇರೆಯವ್ರಿಗೆ ಏನೂ ಮಾಡಲ್ವಲ್ಲ, ನಮ್ಮ ಇದು ಸೇಫ್ಟಿಗೆ ನಾವು ಮಾಡ್ಕೊತೀವಲ್ವ. ಟ್ರೈ ಮಾಡಿ ನೋಡಿ ಒಂದು ಸಲ. ನಿಮಗೇನಾದರೂ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ನಂದು ಚಾನಲ್ನ ಆಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ತುಂಬ thanks ಅಂತ ಹೇಳ್ತೀನಿ. ನೀವು ಈ ಥರ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಲ್ಲ, ನಂಗೆ ತುಂಬ ನನಗೂ ಕೂಡ ಇನ್ನೂ ಮಾಡಬೇಕು, ಇನ್ನೂ ಏನಾದ್ರು ಮಾಡೋಣ ಅಂತ ಅನ್ನಿಸ್ತಾ ಇದೆ. ನೀವೆಲ್ಲ ಮಾ ಹೇಳೋದು ನನಗೆ ಒಂಥರ ಎನ್ಕರೇಜ್ ಕೊಟ್ಟಂಗೆ ಆಗ್ತಾಯಿದೆ. ಇದೇ ಥರ ಸಪೋರ್ಟ್ ಮಾಡಿ, ಈ ಥರ ಸಪೋರ್ಟ್ ಮಾಡ್ತಾರೆ ನಾನು ಕೂಡ ಇನ್ನೂ ಏನಾರು ಮಾಡಿ ವೀಡಿಯೋಸ್ಗಳು ಇನ್ನೂ ಒಂದು ನಾಲ್ಕು ಜನಕ್ಕೆ ಒಳ್ಳೆಯದಾಗುವಂಥ ವೀಡಿಯೋಸ್ಗಳನ್ನ ನಾನು ಕೂಡ ಮಾಡ್ಬೋದು. ನನಗೂ ಕೂಡ ಸ್ಫೂರ್ತಿ ಅಂತಲೇ ಹೇಳ್ಬಹುದು. ನೀವೆಲ್ಲ ಈ ಥರ ಎನ್ಕರೇಜ್ ಮಾಡ್ತಿದ್ರೆ ನೀವೆಲ್ಲ ಸ್ಫೂರ್ತಿ ನನಗೆ ಅಂತ ಹೇಳ್ಬೋದು. ಹಾಗಾಗಿ ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಇದೇ ಥರ ವೀಡಿಯೋನ ಪೂರ್ತಿ ನೋಡಿ ಮತ್ತು ಲೈಕು, ಶೇರು, ಕಮೆಂಟ್ಸ್ ಕೊಡಿ ಅಂತ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.